ಬಾರ್ಕೂರು ಮೂಡುಕೇರಿ ಸರಸ್ವತೀ ನಾರಾಯಣಿ ದೇವಸ್ಥಾನದಲ್ಲಿ ಶುಕ್ರವಾರ ದೇವಸ್ಥಾನದ ಮಹಿಳಾ ಸಂಘದ ಸದಸ್ಯರಿಂದ ಗಣಪತಿ ಉಡುಪರ ಆಚಾರ್ಯತ್ವದಲ್ಲಿ ಭೂಷಣ್ ರೋಶನಿ ದಂಪತಿಗಳ ಸಂಕಲ್ಪ ಪೂಜೆಯಲ್ಲಿ ಸ್ವರ್ಣಗೌರಿ ವ್ರತ ಪೂಜೆ ಜರುಗಿತು. ಮಹಿಳಾ ಸದಸ್ಯರಿಂದ ಭಜನೆ ಮತ್ತು ಸ್ತೋತ್ರ ಜರುಗಿತು. ಮಂಡಲ ಮತ್ತು ಕಲಶದಲ್ಲಿ ಸ್ವರ್ಣಗೌರಿಯನ್ನು ಆವಾಹನೆ ಮಾಡಿ ಮಹಿಳೆಯರಿಂದ ಸಾಮೂಹಿಕವಾಗಿ ಅರ್ಚನೆ ಮತ್ತು ಪ್ರಾರ್ಥನೆ ನೆರವೇರಿತು.
ಮಹಾಬಲಾಯೈ ನಮಃ, ಹೀಮಾದ್ರಜಾಯೈ ನಮಃ, ಹೈಮವತ್ಯೈ ನಮಃ ನಮಃ, ಆರ್ಯಾಯೈ ನಮಃ, ದಾಕ್ಷಾಯಿಣ್ಯೈ ನಮಃ, ದಿವ್ಯಾಯೈ ನಮಃ, ಸರ್ವವಸುತ್ತಮಾಯೈ ನಮಃ, ಶಿವಾಭೀಷಣಾಯೈ ನಮಃ, ವಿದ್ಯಾಯೈ ನಮಃ, ಪ್ರಣತಾರ್ಥಿದಾರಿಣ್ಯೈ ನಮಃ, ಪ್ರದಾಯೈ ನಮಃ, ಸಮಾಶಿಕಾಯೈ ನಮಃ, ವೇದಾಂಶಲಕ್ಷಣಾಯೈ ನಮಃ, ಕರ್ಮ ಬ್ರಹ್ಮಣ್ಯೈ ನಮಃ, ಕಾಮುಕಜನನ್ಯೈ ನಮಃ, ಕಾಂಚಿದಾತ್ಯೈ ನಮಃ, ಚಂದ್ರಾರ್ಕಕೋಟಿತಾಯೈ ನಮಃ, ಚಿದಂಬರಶರಣ್ಯೈ ನಮಃ.
ನಮಸ್ಕಾರ. ಗಣೇಶ್ ಚತುರ್ಥಿಯ ಸಲುವಾಗಿ ನಾವು ಬಾರ್ಕೂರು ಸರಸ್ವತಿ ನಾರಾಯಣಿ ದೇವಸ್ಥಾನದಲ್ಲಿ ಗೌರಿ ಹಬ್ಬವನ್ನು ಬಹಳ ಸಾಂಗವಾಗಿ ವಿಜೃಂಭಣೆಯಿಂದ ಎಲ್ಲರೂ ಮಹಿಳೆಯರು ಒಟ್ಟು ಸೇರಿಕೊಂಡು ತಾಯಿಯ ಆಶೀರ್ವಾದ ಬೇಡಿಕೊಂಡು ಎಲ್ಲರೂ ಪ್ರಾರ್ಥನೆಯನ್ನು ಮಾಡ್ತಿದ್ದೇವೆ. ಎಲ್ಲರಿಗೂ ತಾಯಿ ಸರಸ್ವತಿ ನಾರಾಯಣಿ ಆಶೀರ್ವಾದವನ್ನು ಕೊಟ್ಟು ಹರಸಬೇಕು ಅಂತೇಳಿ ಎಲ್ಲರ ಪರವಾಗಿ ನಾನು ಕೇಳಿಕೊಳ್ತಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ದಿನ ನಾಳೆ ಅಂತಂದ್ರೆ ಗಣಪತಿ ಚತುರ್ಥಿ, ಗಣೇಶ ಚತುರ್ಥಿ. ಅದರ ಅಂಗವಾಗಿ ಇವತ್ತು ನಮ್ಮ ಸರಸ್ವತಿ ನಾರಾಯಣಿ ದೇವಸ್ಥಾನದ ವತಿಯಿಂದ ಎಲ್ಲ ಸ್ತ್ರೀಯ ಸಮುದಾಯದವರು ಸೇರ್ಕೊಂಡು, ಮಹಿಳೆಯರು ಸೇರ್ಕೊಂಡು ಈ ಒಂದು ಗೌರಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಬಹಳ ಸಂತೋಷವಾಗಿ ತೊಡಗಿಸಿಕೊಳ್ತಾರೆ. ಬಹಳ ಹೆಮ್ಮೆ ಅನಿಸ್ತದೆ. ನಮ್ಮ ಒಂದು ಈ ಸಮಾಜದಲ್ಲಿ ಎಲ್ಲಾ ಬೆಳವಣಿಗೆಗಳು ಆಗ್ತಾ ಆಗ್ತಾ ಇದೆ. ಬಹಳ ಹೆಮ್ಮೆ ಅನಿಸುವಂಥದ್ದು.